ಎಲ್ಲರಿಗೂ ಲೈವ್ ಮೀಡಿಯಾದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯ lakshmihebbalkar ರವರಿಗೆ ಉಂಟಾದಂತಹ ಅಪಘಾತದ ಕುರಿತಾಗಿದೆ. ಪ್ರೀತಿಯ ಮಿತ್ರರೇ, ನಮ್ಮ ಕರ್ನಾಟಕದ ಮಕ್ಕಳ ಮತ್ತು ಕಲ್ಯಾಣ ಆರೋಗ್ಯ ಇಲಾಖೆಯ ಸಚಿವೆಯಾದಂತಹ lakshmihebbalkar ರವರಿಗೆ ಇಂದು ಬೆಳಗ್ಗೆ ಒಂದು ಭೀಕರ ರಸ್ತೆ ಅಪಘಾತವು ಉಂಟಾಗಿ lakshmihebbalkar ರವರು ಇದೀಗ ಹಾಸ್ಪಿಟಲ್ನಲ್ಲಿ ಇದ್ದಾರೆ. lakshmihebbalkar ರವರು ಒಂದು ಸ್ಥಳಕ್ಕೆ ಹೋಗುವ ಸಂದರ್ಭದಲ್ಲಿ ತನ್ನ ಚಾಲಕನ ನಿಯಂತ್ರಣವು ತಪ್ಪಿಕೊಂಡು ಬದಿಯಲ್ಲಿದ್ದಂತಹ ಒಂದು ಮರಕ್ಕೆ ಕಾರು ಗುದ್ದಿಕೊಂಡು ಕಾರು ಸಂಪೂರ್ಣವಾಗಿಯೂ ಕಾರಿನ ಮುಂಭಾಗವು ಖಜಮ್ ಆಗಿದ್ದು lakshmihebbalkar ರವರಿಗೆ ಹಾಗೂ ಚಾಲಕನಿಗೆ ಹಾಗೂ ತನ್ನ ಬಾಡಿಗಾರ್ಡ್ಗೆ ಮತ್ತು ಕಾರಿನಲ್ಲಿದ್ದಂತಹ ಇತರ ಉದ್ಯೋಗಸ್ಥರಿಗೆ ಬಹುತೇಕ ಪೆಟ್ಟಾಗಿದೆ ಎಂಬ ವಿವರವು ನಮಗೆ ಲಭಿಸಿದೆ. lakshmihebbalkar ಅವರ ಬೆನ್ನಿನ ಭಾಗಕ್ಕೆ ತೀವ್ರವಾಗಿ ಪೆಟ್ಟಾಗಿದೆ ಎಂದು ತಿಳಿಯಲು ಸಾಧ್ಯವಾಯಿತು. ಅದೇ ರೀತಿ ತಲೆಗೆ, ಕೈಗೆ, ಕಾಲು ಮತ್ತಿತರ ಶರೀರದ ಭಾಗಗಳಿಗೆ ಅಧಿಕವಾಗಿ ಪೆಟ್ಟಾಗಿದೆ ಎಂದು ನ್ಯೂಸ್ಗಳಲ್ಲಿ ನಮಗೆ ಕಾಣಬಹುದು. ಅದೇ ರೀತಿ ಚಾಲಕ ಚಾಲಕನಿಗೆ ಹಾಗೂ ಬಾಡಿಗಾರ್ಡ್ಗೆ ತಲೆಗೆ ಮಾತ್ರ ಪೆಟ್ಟಾಗಿದೆ. ಪ್ರೀತಿಯ ಮಿತ್ರರೇ, ಈಗ lakshmihebbalkar ರವರು ಹಾಸ್ಪಿಟಲ್ನಲ್ಲಿದ್ದಾರೆ. ಅವರನ್ನು ಸಂದರ್ಶಿಸಲು ಬೇಕಾಗಿ ಹಲವಾರು ಗಣ್ಯರು ಅಲ್ಲಿಗೆ ತಲುಪುತ್ತಿದ್ದಾರೆ. lakshmihebbalkar ರವರು ನಿನ್ನೆ ವಿಧಾನಸೌಧದಲ್ಲಿದ್ದರು. ಅಲ್ಲಿಂದ ನೇರವಾಗಿ ಮತ್ತೊಂದು ಸ್ಥಳಕ್ಕೆ ಹೋಗುತ್ತಿದ್ದಂತಹ ಸಂದರ್ಭದಲ್ಲಾಗಿತ್ತು ಈ ಒಂದು ಭೀಕರ ಅನಾಹುತವು ಸಂಭವಿಸಿದ್ದು. lakshmihebbalkar ರವರ ಸರಕಾರಿ ವಾಹನವು, ಆ ವಾಹನದ ಮುಂಭಾಗವು ಬಹುತೇಕವಾಗಿ ಹೋಗಿದೆ. ಹೆಬ್ಬಾಳ್ಕರ್ ರವರಿಗೆ ಉಂಟಾದಂತಹ ಈ ಅನಾಹುತದ ಈ ಸಂದರ್ಭದಲ್ಲೂ ಕೂಡ ಅವರನ್ನು ದೂಷಿಸುವಂತಹ ಹಲವಾರು ಕಿಡಿಗೇಡಿಗಳು ಇಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನಮಗೆ ಕಾಣಬಹುದು. ಯಾಕಂದರೆ lakshmihebbalkar ಅವರು ಒಂದು ತಿಂಗಳುಗಳ ಮುಂಚೆ ಸಿ ಟಿ ರವಿರ ವಿರುದ್ಧ ದೂರನ್ನು ನೀಡಿದ್ದರು. ಸಿ ಟಿ ರವಿರವರು ತನ್ನ ವಿರುದ್ಧವಾಗಿ ಪ್ರಾಸ್ಟಿಟ್ಯೂಟ್ ಎಂದು ಕರೆದರು ಎಂಬ ಒಂದು ದೂರಾಗಿತ್ತು ಅವರು ನೀಡಿದ್ದು. ಆದರೆ ಅದರ ವಿರುದ್ಧವಾಗಿ ಹಲವಾರು ರೀತಿಯ ವಿಮರ್ಶೆಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಬಂತು. ಹಾಗೂ ಸಿ ಟಿ ರವಿರನ್ನು ಬಂಧಿಸಿದ್ದರು. ಬಂಧಿಸಿದಂತಹ ಆ ಒಂದು ಸೀನ್, ಆ ದೃಶ್ಯಗಳು ನಾವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಕಂಡವರೇ ಆಗಿದ್ದೇವೆ. ಸಿ ಟಿ ರವಿರವರು ಎಂದು ಹೇಳಿದರೆ ಬಿ ಜೆ ಪಿಯ ಒಂದು ದೊಡ್ಡ ಮುಖಂಡರಾಗಿದ್ದಾರೆ. ಅವರಿಗೆ ಈವರೆಗೂ ರಾಜಕೀಯದಲ್ಲಿ ಯಾವುದೇ ರೀತಿಯಲ್ಲೂ ಇಂತಹ ಒಂದು ಕೆಟ್ಟ ಅನುಭವ ಉಂಟಾಗಲಿಲ್ಲ. ಆದರೆ ಸಿ lakshmihebbalkar ಅವರು ನೀಡಿದಂತಹ ದೂರಿನ ಮೇರೆಗೆ ಇಂತಹ ಕೆಟ್ಟ ಅನುಭವಗಳು ಉಂಟಾಯಿತು. ಅದೇ ರೀತಿ ಸಿ ಟಿ ರವಿರನ್ನು ಎದ್ದು ಒದ್ದುಕೊಂಡು ಎತ್ತಿಕೊಂಡು ಹೋಗಿ ಜೀಪ್ನಲ್ಲಿ ಹಾಕಿದಂತಹ ವಿಡಿಯೋಗಳು ನಾವು ಕಂಡವರೇ ಆಗಿದ್ದೇವೆ. ಇದೇ ರೀತಿ ಹಲವಾರು ರೀತಿಯಲ್ಲಿ ಆ ಸಿ ಟಿ ರವಿರನ್ನು ದಾರಿ ಮಧ್ಯೆ ಕುಳಿಸಿಕೊಂಡು ಅಲ್ಲಿಯೇ ಸಿ ಟಿ ರವಿರವರು ನನ್ನನ್ನು ಕೊಲ್ಲಲು ತೆಗೆದುಕೊಂಡು ಹೋಗುತ್ತಿದ್ದಾರೆ, ಪೊಲೀಸರು ಹಾಗೂ ಕಾಂಗ್ರೆಸ್ನ ಮುಖಂಡರು ನನ್ನನ್ನು ಶೂಟ್ ಮಾಡಲು, ಎನ್ಕೌಂಟರ್ ಮಾಡಿ ಕೊಲ್ಲಲು ಬೇಕಾಗಿ ಯಾರಿಗೂ ತಿಳಿಯಬೇಡ ಎಂದು ಹೇಳಿ ದಾರಿ ಮಧ್ಯೆಯಲ್ಲಿ ನನ್ನನ್ನು ಇಳಿಸುತ್ತಾರೆ. ಅದೇ ರೀತಿ ಮಧ್ಯರಾತ್ರಿಯೆಲ್ಲ ಆಚೆ ಈಚೆ ನನ್ನನ್ನು ಓಡಿಸುತ್ತಿದ್ದಾರೆ ಎಂದು ಸಿ ಟಿ ರವಿರವರು ಹೇಳಿದ್ದರು. ಇಂತಹ ಹಲವಾರು ದುರ್ಘಟನೆಗಳು ಸಿ ಟಿ ರವಿರವರಿಗೆ ಸಂಭವಿಸಿದ್ದು ಈ lakshmihebbalkar ರವರ ಕಾರಣದಿಂದ. ಆದ್ದರಿಂದಲೇ ಸಿ ಟಿ ರವಿರವರ ಶಾಪವು ಇವರಿಗೆ ತಟ್ಟಿದೆ ಎಂಬ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬಿ ಜೆ ಪಿಗರು ಹಾಗೂ ಮತ್ತಿತರ ಕೆಟ್ಟ ಜನರು ಇಂದು ಟ್ವೀಟ್ ಮಾಡುತ್ತಿದ್ದಾರೆ ಅಥವಾ ಅನಾವಶ್ಯಕವಾಗಿ ವಿಡಿಯೋಗಳ ಮೂಲಕ ಕಮೆಂಟ್ಗಳನ್ನು ಹಾಕುತ್ತಿದ್ದಾರೆ. ಪ್ರೀತಿಯ ಮಿತ್ರರೇ, ನನಗೆ ಹೇಳಲಿಕ್ಕಿರುವುದು, ಯಾರಿಗೆ ಬೇಕಾದರೂ, ನಮ್ಮ ಶತ್ರುವಿಗಾಗಲಿ ನಮ್ಮ ಮಿತ್ರವಿಗಾಗಲಿ, ಯಾರಿಗಾದರೂ ಯಾವುದೇ ಸಮಸ್ಯೆ ಬಂದರೂ ನಾವು ಅದರಲ್ಲಿ ಸಂತೋಷ ಪಡಬಾರದು. ಯಾಕೆಂದರೆ ನಮಗೂ ಕೂಡ ಯಾವ ಸಂದರ್ಭದಲ್ಲಾದರೂ ಕೂಡ ನಮಗೂ ಅಂತಹ ಕೆಟ್ಟ ಅನುಭವಗಳು ಉಂಟಾಗಬಹುದು ಅಥವಾ ಕೆಟ್ಟ ರೀತಿಯಲ್ಲಿರುವ ಘಟನೆಗಳು ನಡೆಯಬಹುದು. ಯಾಕಂದರೆ ನಮ್ಮ ನಿಯಂತ್ರಣವು ನಮ್ಮಲ್ಲಿಲ್ಲ, ಬೇರೆ ಯಾರೋ ಒಬ್ಬರು ಅಂದರೆ ದೇವರು ನಮ್ಮನ್ನು ನಿಯಂತ್ರಿಸುತ್ತಿದ್ದಾರೆ. ಯಾವ ಸಂದರ್ಭದಲ್ಲೂ ಕೂಡ ನಮಗೆ ಕೂಡ ಅಂತಹ ಘಟನೆಗಳು ಉಂಟಾಗಬಹುದು. ಈ ಸಿ ಟಿ ರವಿರನ್ನು ದೂರು ಹಾಕಿದಂತಹ ಈ lakshmihebbalkar ಅವರು ಇಂದು ಬೆಳಗ್ಗೆ ಕಾರಿನಲ್ಲಿ ಹೋಗುವ ಸಂದರ್ಭದಲ್ಲಿ ಅವರು ನೆನೆಸಿರಬಹುದೇ ಇಂತಹ ಅಪಘಾತಗಳು ಉಂಟಾಗುವುದೆಂದು? ಯಾವ ಕಾರಣಕ್ಕೂ ಕೂಡ ಅಂತ ರೀ ಅಂತಹ ರೀತಿಯಲ್ಲಿ ನೆನೆಸಿರಲ್ಲ ಎಂಬುದು ನಮಗೆಲ್ಲರಿಗೂ ಗೊತ್ತಿರುವುದೇ ಆಗಿದೆ. ಅದೇ ರೀತಿಯಲ್ಲಿ ನಾವು ಕೂಡ ಹಲವಾರು ಯಾತ್ರೆಗಳನ್ನು ಮಾಡು ಮಾಡುವವರಾಗಿದ್ದೇವೆ. ಹಾಗೂ ನಮ್ಮ ಕುಟುಂಬಸ್ಥರು, ಮಕ್ಕಳು, ತಂದೆ ತಾಯಿಯರು, ಹೆಂಡತಿಯರು, ತಮ್ಮಂದಿರು, ಅಣ್ಣಂದಿರು ಎಲ್ಲರೂ ಕೂಡ ಯಾತ್ರೆಯನ್ನು ಮಾಡುವವರಾಗಿದ್ದಾರೆ. ಅವರೆಲ್ಲರೂ ಕೂಡ ಯಾತ್ರೆ ಮಾಡುವ ಸಂದರ್ಭದಲ್ಲಿ ಹೀಗೆ ಸಂಭವಿಸಿಬಿಟ್ಟರೆ ನಾವೇನು ಮಾಡಬಹುದು? ಹಾಗೆ ನಾವು ನೆನೆಸಿಕೊಂಡು ಯಾರಿಗೂ ಕೂಡ ಯಾವ ರೀತಿಯಲ್ಲೂ ಬೈಯಬಾರದು. ನಮ್ಮ ಮಿತ್ರವಾಗಲಿ ಶತ್ರುವಾಗಲಿ ಯಾರೇ ಆಗಲಿ ನಾವು ಒಳ್ಳೆಯದನ್ನು ಮಾತ್ರ ಬಯಸಬೇಕು. ಇದೇ ಒಂದು ಸಂದರ್ಭದಲ್ಲಿ lakshmihebbalkar ರವರು ದೂರು ನೀಡಿ ನೀಡಿದಂತಹ ಅದೇ ಸಿ ಟಿ ರವಿರವರು ಈಗ ಟ್ವೀಟ್ ಮಾಡಿದ್ದಾರೆ. ಏನೆಂದರೆ, lakshmihebbalkar ರವರಿಗೆ ಆದಷ್ಟು ಬೇಗ ಗುಣಮುಖವಾಗಲಿ ಎಂದುಕೊಂಡು. ಹಾಗೂ lakshmihebbalkar ಅವರ ವಿರುದ್ಧ ನನಗೆ ಯಾವುದೇ ರೀತಿಯಲ್ಲೂ ವೈಯಕ್ತಿಕವಾಗಿ ಯಾವುದೇ ರೀತಿಯಲ್ಲೂ ದ್ವೇಷವಿಲ್ಲ. ಅವರು ಹಾಗೆ ಮಾಡಿದ್ದಕ್ಕೆ ನನಗೆ ವೈಯಕ್ತಿಕವಾಗಿ ಯಾವ ಯಾವ ಕಾರಣಕ್ಕೂ ನನಗೆ ದ್ವೇಷವಿಲ್ಲ. ಅವರು ಆದಷ್ಟು ಬೇಗ ಗುಣಮುಖರಾಗಲಿ, ಅವರು ಹಾಸ್ಪಿಟಲ್ನಿಂದ ಹೊರಬರಲಿ, ಅವರಿಗೆ ಒಳ್ಳೆಯದಾಗಲಿ ಎಂದೆಲ್ಲ ಅವರು ಟ್ವೀಟ್ ಮಾಡಿದ್ದಾರೆ. ಇದರಿಂದ ನಮಗೆ ದೊಡ್ಡ ಪಾಠವಿದೆ. ನೇರವಾಗಿ ಅವರಿಗೇ ಸಂಭವಿಸಿದ್ದು, ಅವರಿಗೇ ದೂರು ನೀಡಿದ್ದು lakshmihebbalkar ಅವರು. ಆದರೆ ಅವರೇ ಹಾಗೆ ಹೇಳಿದ್ದರೆ ಅವರ ಫ್ಯಾನ್ಸ್ಗಳು ಅಥವಾ ಅವರ ಅನುಯಾಯಿಗಳು ಯಾಕೆ ಬೇಕಾಗಿ ಇಲ್ಲಿ ಕೂತುಕೊಂಡು ಅವರನ್ನು ಬೈಯುತ್ತಿದ್ದಾರೆ? ಸಿ ಟಿ ರವಿರಿಗೆ ರವಿಯವರಿಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲದಿರುವಾಗ ಇಂತಹ ಅನುಯಾಯಿಗಳಿಗೆ ಯಾಕೆ ಬೇಕು ಇಂತಹ ಒಂದು ಕ್ರೌರ್ಯ, ಶೌರ್ಯ ಎಂಬುದು? ಆದ್ದರಿಂದ ನನ್ನ ಈ ಶಬ್ದವನ್ನು ಕೇಳುತ್ತಿರುವಂತಹ ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಜೀವಿಸಲು ಶ್ರಮಿಸಬೇಕು. ಸಿ ಟಿ ರವಿರವರ ವಿಷಯವೇನೆಂದರೆ, ಸಿ ಟಿ ರವಿರವರು ಎಮ್ ಎಲ್ ಸಿ ಆ ವಿಧಾನಸೌಧದಲ್ಲಿರುವಂತಹ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರಿಗೆ ಮಾಡಿದಂತಹ ಅವಮಾನದ ಒಂದು ಚರ್ಚೆಯಾಗುತ್ತಿತ್ತು. ಅಮಿತ್ ಶಾರವರು ಪಾರ್ಲಿಮೆಂಟ್ನಲ್ಲಿ ದೆಹಲಿಯಲ್ಲಿ ಮಾಡಿದಂತಹ ಒಂದು ಭಾಷಣ, ಅದರಲ್ಲಿ ಅಂಬೇಡ್ಕರ್ ಅವರಿಗೆ ಮಾಡಿದಂತಹ ಅವಹೇಳನ ಅವಹೇಳನ ಅದರ ಕುರಿತು ಚರ್ಚೆಯಾಗುವ ಸಂದರ್ಭದಲ್ಲಿ ರಾಹುಲ್ ಗಾಂಧಿರವರು ಒಂದು ಕುಡುಕ ಎಂದು ಈ ಸಿ ಟಿ ರವಿರು ಹೇಳಿದಾಗ ಕಾಂಗ್ರೆಸ್ನ ಪಾರ್ಟಿಯಲ್ಲಿರುವಂತಹ ಸಚಿವೆಯಾದಂತಹ lakshmihebbalkar ಅವರು, ನೀನು ಅಂದು ಕುಡಿದುಕೊಂಡು ಎರಡು ಜನರನ್ನು ಕಾರಿನಲ್ಲಿ ಗುದ್ದಿಕೊಂಡು ನೀನು ಹತ್ಯೆ ಮಾಡಲಿಲ್ಲವೇ ಎಂದು ಕೇಳಿದಾಗ ಈ ಸಿ ಟಿ ರವಿರವರು ಪ್ರಾಸಿಟ್ಯೂಟ್ ಪ್ರಾಸಿಟ್ಯೂಟ್ ಎಂದು, ಅಂದರೆ ವೇಶ್ಯೆ ವೇಶ್ಯೆ ಎಂದು ಅವರನ್ನು ಜೋರಾಗಿ ಕರೆದಿದ್ದಾರೆ ಎಂಬುದಾಗಿದೆ lakshmihebbalkar ಅವರು ಹೇಳುವುದು. ಹಾಗೆ ಹೇಳಿದಾಗ lakshmihebbalkar ಅವರು ನಿನಗೆ ತಂದೆ ಇಲ್ವಾ, ನಿನಗೆ ತಾಯಿ ಇಲ್ವಾ, ಸೊಸೆ ಇಲ್ವಾ, ಮಕ್ಕಳಿಲ್ವಾ, ಹೆಣ್ಮಕ್ಕಳಿಲ್ವಾ ಎಂದುಕೊಂಡು ಅವರನ್ನು ತಿರುಗಿ ಬೈದುಕೊಂಡು ನೇರವಾಗಿ ಅಲ್ಲಿರುವ ಸಭಾಪತಿಗೆ ದೂರನ್ನು ನೀಡಿ ಪೊಲೀಸರಿಗೂ ಕೂಡ ದೂರು ನೀಡಿ ಅವರು ಅರೆಸ್ಟ್ ಆಗಿದ್ದಾರೆ. ಅರೆಸ್ಟ್ ಆಗುವಂತಹ ವಿಡಿಯೋಗಳು ನಾವೆಲ್ಲರೂ ಕೂಡ ಕಂಡವರೇ ಆಗಿದ್ದೇವೆ. ಯಾವುದೇ ರಾಜಕೀಯ ನಾಯಕರಿಗೂ ಆಗಬಾರದು ಅಂತಹ ಒಂದು ಅರೆಸ್ಟ್ ಆಗಿತ್ತು ಸಿ ಟಿ ರವಿರವರ ಅರೆಸ್ಟ್. ಇದೇ ರೀತಿಯಲ್ಲಿ ಹಲವಾರು ಹಲವಾರು ರೀತಿಯ ಕಷ್ಟಗಳನ್ನು ಸಿ ಟಿ ರವಿರವರು ಅನುಭವಿಸಿದ್ದಾರೆ. ಅವರು ಜೈಲಿಗೆ ಹೋಗಿದ್ದಾರೆ. ಎರಡು ಮೂರು ದಿನ ದಿನಗಳ ಕಾಲ ಜೈಲಿನಲ್ಲಿದ್ದರು. ಕೊನೆಗೆ ಹೈಕೋರ್ಟ್ನ ಆದೇಶದಂತೆ ಅವರನ್ನು ಬಿಟ್ಟುಬಿಟ್ಟರು. ಇದೇ ರೀತಿ ಹಲವಾರು ಸಂಕಷ್ಟಗಳನ್ನು ಅನುಭವಿಸಿದ ಅವರಾಗಿದ್ದಾರೆ ಈ ಸಿ ಟಿ ರವಿರವರು. ಇಂತಹ ಸಂಕಷ್ಟಗಳನ್ನು ಅನುಭವಿಸಿ ಅವರೇ ಒಳ್ಳೆಯ ರೀತಿಯಲ್ಲಿ ಕಮೆಂಟ್ ಮಾಡುತ್ತಿದ್ದರೆ ಈ ಅನುಯಾಯಿಗಳಿಗೆ ಯಾಕೆ ಬೇಕು ಇಂತಹ ಮಾತುಗಳು? ಆದ್ದರಿಂದ ಎಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಜನರೊಂದಿಗೆ ವರ್ತಿಸಬೇಕು. ಯಾವುದೇ ಕಾರಣಕ್ಕೂ ದ್ವೇಷದಿಂದ ಯಾವುದೇ ರೀತಿಯಲ್ಲೂ ನಾವು ವರ್ತಿಸಬಾರದು. ಒಳ್ಳೆಯ ರೀತಿಯಲ್ಲಿ ಜಾ ರಾಜಕಾರಣ ಮಾಡಬೇಕು. ಒಳ್ಳೆಯ ರೀತಿಯಲ್ಲಿ ಎಲ್ಲರಿಗೂ ಕೂಡ ಶುಭವನ್ನು ಹಾರೈಸುತ್ತಾ ನಾವು ಜೀವಿಸಬೇಕು. ಯಾವ ಸಂದರ್ಭದಲ್ಲಿ ನಮಗೆ ಹಾಗೂ ನಮ್ಮ ತಂದೆ ತಾಯಿಯರಿಗೆ ಇನ್ ಹೀಗೆ ಆಗುತ್ತದೆ ಎಂದು ನಮಗೆ ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ಇಷ್ಟು ಹೇಳುತ್ತಾ ನನ್ನ ಪುಟ್ಟ ವಿಡಿಯೋಗೆ ವಿರಾಮ ಹಾಕುತ್ತಿದ್ದೇನೆ. ಇಂತಹ ಉಪಯುಕ್ತ ಮಾಹಿತಿ ವಿಡಿಯೋಗಳಿಗೆ ಬೇಕಾಗಿ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹತ್ತಿರದಲ್ಲಿರುವಂತಹ ಬೆಲ್ ಐಕನನ್ನು ಕೂಡ ಹೊಡೆಯಿರಿ. ಆದ್ದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ನಿಮ್ಮ ನೋಟಿಫಿಕೇಷನ್ ಬಾರ್ಗೆ ಬಂದು ಸೇರುವುದು. ಬರುವ ವಿಡಿಯೋದಲ್ಲಿ ಕಾಣೋಣ.